ಕಳೆದ ಆರು ತಿಂಗಳಿಂದ ನಡೀತಾ ಇತ್ತು ಚಿಂತಾಮಣಿ ನಗರದಲ್ಲಿ ಸರ್ಕಾರಿ ಬಾಲಕರ ಶಾಲಾ ಆವರಣದಲ್ಲಿ ಏಕಾಏಕಿ ಪ್ರತಿಷ್ಠಾಪನೆ ಮಾಡಿದರು ಅನಂತರ ಇಲ್ಲಿನ ಆಡಳಿತ ಅಧಿಕಾರಿಗಳು ಅದಕ್ಕೆ ಕೊಳಕು ಬಟ್ಟೆಯನ್ನು ಸುತ್ತಿ ಹಾಗೆ ಇಟ್ಟಿದ್ರು ಹಲವಾರು ಸಂಘಟನೆಗಳು ಆ ಕೊಳಕು ಬಟ್ಟೆಯನ್ನು ತೆಗಿಬೇಕು ಅಂತ ಹೇಳಿ ಹಲವಾರು ಪ್ರತಿಭಟನೆಗಳು ಫ್ರೀಡಂ ಪಾರ್ಕು ಪಾದಯಾತ್ರೆ ಇವೆಲ್ಲವನ್ನು ಕೂಡ ಆಯಿತು ಆದರೆ ಕೆಲವರು ವಿಚಾರವಾಗಿ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಏನೊಂದು ರಿಟ್ ಹಾಕಿದ್ರು ಆ ರಿಟ್ಟಲ್ಲಿ ಈಗ ರಾತ್ರಿ ನೆನೆ ರಾತ್ರಿ ಏಕಾಏಕಿ ಇವರು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಆ ಒಂದು ಒತ್ತಡಿಯನ್ನು ತೆರವುಗೊಳಿಸಿದ್ದಾರೆ ಆದರೆ ಅಂಥ ಪರಿಸ್ಥಿತಿ ನಾ ಹಿಂದೇನು ಕೂಡ ಹೇಳಿದ್ದೆ ಹಲವು ಸಭೆಗಳಲ್ಲಿ ಪ್ರತಿಭಟನೆಯಲ್ಲಿ ಮಾಡುವಂತದ್ರಲ್ಲಿ ನಾವು ಕೂಡ ಭಾಗವಹಿಸಿದ್ವಿ ಅಲ್ಲಿ ಮಂತ್ರಿಗಳು ಐದು ನಿಮಿಷ ಕೆಲಸ ಅವರನ್ನೆಲ್ಲ ಸಂಘಟನೆಗಳನ್ನ ಕರೆದು ಏನ್ ಮಾಡಬೇಕು ಯಾಕೆ ಏನು ಅನ್ನೋ ವಿಚಾರ ಮಾಡಿ ಮಾಡಿದ್ರೆ ಚೆನ್ನಾಗಿತ್ತು ಅಂದ್ರೆ ಆ ವಾತಾವರಣ ಶಾಂತವಾಗಿರ್ತಾ ಇತ್ತು ಆದ್ರೆ ಇವತ್ತು ಜಿಲ್ಲಾಧಿಕಾರಿಗಳು ಎಲ್ಲೋ ಒಂದ್ ಕಡೆ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದನ್ನ ಗಮನಿಸಿದ್ದೇನೆ ಆ ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶ ಇದೆ ನೆರವುಗೊಳಿಸ್ಬೇಕು ಅಂತ ಅದಕ್ಕೆ ಮಾಡಿದ್ದೀವಿ ಎನ್ನುವಂಥದ್ದನ್ನು ಆದರೂ ಕೂಡ ಅದ್ರ ಬಗ್ಗೆ ಇನ್ನೂ ಆದೇಶದಲ್ಲಿ ಏನಿದೆ ಏನು ಯಾವತ್ತ ಆಯಿತು ಆದೇಶ ಅಥವಾ ಈ ಆದೇಶ ಏನಾದರೂ ಎರಡು ಮೂರು ತಿಂಗಳಾಗಿದ್ದರೆ ಯಾಕೆ ಇಷ್ಟು ವಿಳಂಬ ಮಾಡಿ ನೆನ್ನೆನೆ ರಾತ್ರಿ ಏಕಾಏಕಿ ಯಾಕೆ ಮಾಡಬೇಕಾಗಿತ್ತು ಅನ್ನುವಂಥ ವಿಚಾರ ಹಾಗಾಗಿ ಆದೇಶ ಯಾವತ್ತಾಗಿದೆ ಆದೇಶದಲ್ಲಿ ಏನಿದೆ ಅನ್ನುವಂಥದನ್ನ ಗಮನಿಸಿ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮಾತನಾಡ್ತಾರೆ ಈಗ ತಕ್ಷಣಕ್ಕೆ ರಾತ್ರಿ ಏಕಾಏಕಿ ಅವರು ತೆಗೆದಿರೋದ್ರಿಂದ ಎಲ್ಲ ದಲಿತ ಸಂಘಟನೆಗಳು ಇವತ್ತೇನೋ ಒಂದು ಒಮ್ಮತವಾಗಿ ತೀರ್ಮಾನಕ್ಕೆ ಬಂದಿದ್ದಾರೆ ಅವರು ನಾಳೆ ಚಿಂತಾಮಣಿ ಬಂದ್ ಮಾಡಬೇಕು ಅನ್ನುವಂಥದ್ದು ಚಿಂತಾಮಣಿ ಬಂದ್ಗೆ ಯಾಕಂದ್ರೆ ಇನ್ನೇನು ನಾವು ಸಹಕಾರ ಕೊಟ್ಟಿದ್ವಿ ಅವರಿಗೆ ಪ್ರತಿಭಟನೆಗಳಲ್ಲಿರ್ಬೋದು ಪಾದಯಾತ್ರೆಯಲ್ಲಿರ್ಬೋದು ಫ್ರೀಡಮ್ ಪಾರ್ಕ್ ಇರ್ಬೋದು ಹಲವಾರು ಈ ಪುತ್ಥಳಿ ವಿಚಾರದಲ್ಲಿ ನಾವು ಅವ್ರಿಗೆ ಬೆಂಬಲ ಬೆಂಬಲಿಸ್ಕೊಂಡೇ ಬಂದಿದ್ವಿ ಹಾಗಾಗಿ ನಾಳೆ ಚಿಂತಾಮಣಿ ಏನಿತ್ತು ವಿಶೇಷವಾಗಿ ವಿಚಾರವಾಗಿ ಬಂದ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ ಅದಕ್ಕೆ ನಮ್ಮ ಜೆ ಡಿ ಎಸ್ ಪಕ್ಷ ಸಂಪೂರ್ಣವಾಗಿ ಬೆಂಬಲವನ್ನು ನಾಳೆ ಕೊಡ್ತಾ ಇದ್ವಿ ಇನ್ನು ಉಳಿದಂತ ವಿಚಾರ ಆದೇಶಗಳನ್ನ ನೋಡಿ ಆದೇಶಗಳಲ್ಲಿ ಏನಿದೆ ಹೇಗೆ ಏನು ಅನ್ನೋಂತ ತಿಳ್ಕೊಂಡು ಮುಂದೆ ಮಾತಾಡ್ತೀವಿ ಸರಿ ಈಗಾಗಲೇ ಹೇಳಿದ್ದು ಆದೇಶದಲ್ಲಿ ಏನಿದೆ ರಾತ್ರೋರಾತ್ರಿ ಏನು ಇರಲಿಲ್ಲ ಆದರೂ ಸಂಘಟನೆಗಳನ್ನ ಕರೆದು ಅಥವಾ ಮಂತ್ರಿಗಳೇ ಆ ಸಂಘಟನೆಗಳನ್ನ ಕರೆದು ಮತ್ತು ಆಡಳಿತ ಅಧಿಕಾರಿಗಳನ್ನ ಕೂಡ ಜೊತೆಯಲ್ಲಿ ಇಟ್ಕೊಂಡು ಈ ರೀತಿ ಆದೇಶ ಆಗಿದೆ ಏನ್ ಮಾಡೋದು ಅಂತ ಕೂಲಂಕುಶವಾಗಿ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಮಾಡಬಹುದಾಗಿತ್ತ ಹಿಂದೇನೂ ಹೇಳಿದ್ದೆ ಶಾಂತಿ ವಾತಾವರಣ ಉಂಟಾಗೋದು ಬೇಡ ಶಾಂತವಾಗಿಯೇ ಇದನ್ನ ಬಗೆಹರಿಸಬೇಕು ಅನ್ನುವಂತ ಮನವಿ ಕೂಡ ಮಂತ್ರಿಗಳು ಮಾಡಿದ್ರೆ ಅವ್ರು ಯಾಕೋ ದೊಡ್ಡ ಮನಸ್ಸು ಮಾಡಲಿಲ್ಲ ಅದು ರಾತ್ರಿ ಏಕಾಏಕಿ ನಡೆದಿರೋದ್ರಿಂದ ಈ ತಕ್ಷಣಕ್ಕೆ ನಾಳೆ ಏನು ದಲಿತ ಸಂಘಟನೆಗಳು ಇವತ್ತು ಬಂದ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ ಆ ಬಂದ್ಗೆ ಡಿ ಎಸ್ ಸಂಪೂರ್ಣ ಬೆಂಬಲವಿರುತ್ತೆ ಉಳಿದಂತ ವಿಚಾರಗಳು ಆದೇಶದಲ್ಲಿ ಏನಿದೆ ಯಾಕಾಯ್ತು ಏನು ಈ ಒಂದು ಉಳಿದಂಥ ವಿಚಾರಗಳನ್ನ ಆನಂತರ ನಾನು ಎಲ್ಲ ತಿಳಿದು ಮಾತಾಡ್ತೇನೆ ಇದು ಬೇಕಾಗಿರ್ಲಿಲ್ಲ ಇದು ಬೇಕಾಗಿರ್ಲಿಲ್ಲ ಆದ್ರೂ ಕೂಡ ಈ ರೀತಿ ಕ್ರಮಗಳನ್ನ ವಹಿಸಿದ್ದಾರೆ ನಾಳೆ ಬಂದ್ಗೆ ಸಂಪೂರ್ಣ ಬೆಂಬಲ ಇರುತ್ತೆ ಜೆ ಡಿ ಎಸ್ ಪಕ್ಷದ ಬೆಂಬಲವಿರುತ್ತೆ ಅದಾದ ನಂತರ ಎಲ್ಲಾ ವಿಚಾರಗಳನ್ನ ತಿಳಿದು ಆ ನಂತರ ಏನ್ ಅನ್ನುವಂತ ತೀರ್ಮಾನೆ ಕೂಡ ಈಗ ಇಟ್ಟಿದ್ರು ನೀವು ಏ ಆನಂತರ ಏನ್ ಕ್ರಮ ತಗೊಂಡ್ರಿ ಮೇಲೆ ಕ್ರಮ ತಗೊಂಡ್ರಿ ಏನು ಆಯ್ತು ಪ್ರತಿಭಟನೆಗಳು ಈಗ ಆರು ತಿಂಗಳಿಂದ ಅವರು ಕೂಡ ಗಡುವು ಕೊಡ್ತಾ ಇದ್ರು ಅದನ್ನ ಇವರು ಕೂಡ ನಾವು ಕೂಡ ಸಲಹೆಗಳು ಕೊಟ್ಟಿದ್ವಿ ನೀವು ಪ್ರತಿಭಟನೆಯಲ್ಲಿ ಯಾಕೆ ಭಾಗವಹಿಸಿದ್ರೆ ಸಂಘಟನೆಗಳು ಅವ್ರನ್ನೂ ಕರೆಯಿರಿ ಅಧಿಕಾರಿಗಳು ಕೂರಿಸ್ಕೊಂಡು ಇದನ್ನು ಹೇಗೆ ಮಾಡಬೇಕು ಈ ಮೂಲಕವಾಗಿ ಚರ್ಚೆ ಮಾಡಿ ಏನಪ್ಪ ಯಾಕೆ ಮಾಡ್ತಾ ಇದೀರಾ ಬನ್ನಿ ಮಾತಾಡಿ ನಾನು ಬಗೆಹರಿಸ್ತೀನಿ ಅಂತೇಳಿ ನಾ ನೀವೇ ಹೋಗಿ ಅದನ್ನು ಕೊಡುಕು ಬಟ್ಟೆಯನ್ನು ತೆಗೆದು ಒಂದು ಗಾರ್ಮೆಂಟ್ ಮಾಡಿ ಸೆಳೆದು ಹೋಗ್ತಾಯಿತ್ತು ಅಥವಾ ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡೋದು ಏನೋ ಒಂದು ಮಾಡ್ಬೋದಾಗಿತ್ತು ಮಾತುಕತೆ ಮಾಡ್ಬೋದಾಗಿತ್ತು ಅದನ್ನು ಮಾಡಿ ಆ ಮನವಿ ನಮ್ಮದು ಬಂದಿತ್ತು ಆದರೆ ಅದು ಆಗಲಿಲ್ಲ ಈಗ ರಾತ್ರಿ ಏಕಾಗಿ ರಾತ್ರೋರಾತ್ರಿ ಮಾಡುವಂಥದ್ದು ಏನೂ ಇರಲಿಲ್ಲ ಆದೇಶ ಕೋರ್ಟ್ ಆದೇಶ ಇದ್ದಿದ್ರೆ ಅದನ್ನು ಆ ಸಂಘಟನೆಗಳ್ರನ್ನು ಕರೆದು ಈ ರೀತಿ ಕೋರ್ಟ್ ಆದೇಶ ಇದೆ ಅಂತ ಹೇಳಿ ಅವ್ರನ್ನೂ ಮನವರಿಕೆ ಮಾಡಿ ಮಾಡ್ಬೋದಾಗಿತ್ತು ರಾತ್ರೋರಾತ್ರಿ ಮಾಡುವಂಥದ್ದು ಏನೂ ಇರಲಿಲ್ಲ ಅದು ಯಾಕೆ ಮಾಡಿದ್ರು ಅಂತ ಗೊತ್ತಿಲ್ಲ ಅದಕ್ಕೆ ಈಗ ನಾಳೆ ಅವರು ಮಾಡುವಂಥ ಬಂದ್ಗೆ ನಮ್ಮ ಬೆಂಬಲವಿದೆ ನಮ್ಮ ಪಕ್ಷ ಸಂಪೂರ್ಣ ಬೆಂಬಲ ಇದೆ ಮತ್ತು ಉಳಿದ ವಿಚಾರಗಳನ್ನ ನಾವು ಆದೇಶಗಳು ಇನ್ನೊಂದು ಏನೇನಾಗಿದೆ ಇದರ ಪೂರ್ಣಕುಷವಾಗಿ ವಿಚಾರ ಮಾಡಿ ಮುಂದೆ ನಾವು ನಾವು ನಮ್ಗೆ ನೀ ನಾಳೆ ಬಂದು ಬೆಂಬಲ ಆ ನಂತರ ಎಲ್ಲಾ ವಿಚಾರಗಳನ್ನ ಕೂತು ಚರ್ಚೆ ಮಾಡ್ತೀವಿ